ಸಿನಿಮಾ ಸ್ಟೈಲ್ನಲ್ಲಿ ವ್ಯಕ್ತಿಯ ಕಿಡ್ನಾಪ್ ಆಗಿದೆ. ಕಾರಿನಲ್ಲಿ ಬಂದು ಮೂವರು ದುಷ್ಕರ್ಮಿಗಳು ಈ ಕೃತ್ಯ ಎಸಗಿದ್ದಾರೆ. ಬೆಂಗಳೂರಿನ ಬೆಟ್ಟದಾಸನಪುರ ಸಮೀಪ ನಡೆದಿರ್ತಕ್ಕಂಥ ಘಟನೆ. ಸಿನಿಮಾ ಸ್ಟೈಲ್ನಲ್ಲಿ ನಡೆದಿದೆ ಕಿಡ್ನ್ಯಾಪ್. ಕಾರಿನಲ್ಲಿ ಬಂದು ಮೂವರು ದುಷ್ಕರ್ಮಿಗಳು ಈ ಕೃತ್ಯವನ್ನು ಎಸಗಿದ್ದಾರೆ. ಬೆಂಗಳೂರಿನ ಬೆಟ್ಟದಾಸನಪುರ ಸಮೀಪ ನಡೆದಿರ್ತಕ್ಕಂಥ ಘಟನೆ ಇದು. ಬಿಹಾರ್ ಮೂಲದ ಅಶೀತ್ ಜಹಾ ಕಿಡ್ನಾಪ್ ಆದ ವ್ಯಕ್ತಿ. ಬೆಂಗಳೂರಿನ ಅಕ್ಷಯ್ ನಗರದಲ್ಲಿ ಸ್ಪಾ ನಡೆಸ್ತಾ ಇದ್ದ ಅಶೀತ್ ಕಳೆದ ರಾತ್ರಿ ಬೈಕ್ನಲ್ಲಿ ಮನೆ ಕಡೆಗೆ ಹೊರಟಿದ್ದಾಗ ನಡೆದಿರ್ತಕ್ಕಂಥ ಘಟನೆ ಇದು. ಈ ವೇಳೆ ಕಾರಿನಲ್ಲಿ ಬಂದಿದ್ದಾರೆ, ಕಾರಿನಲ್ಲಿ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ದುಷ್ಕರ್ಮಿಗಳು. ಏಕಾಏಕಿ ಬೈಕ್ಗೆ ಕಾರಿನಿಂದ ಡಿಕ್ಕಿ ಹೊಡೆದಿದ್ದಾರೆ ದುಷ್ಕರ್ಮಿಗಳು. ಬೈಕ್ನಿಂದ ಕೆಳಗೆ ಬೀಳ್ತಿದ್ದಂತೆ ಅಶೀತ್ ಮೇಲೆ ಲಾಂಗ್ನಿಂದ ಹಲ್ಲೆ ಮಾಡಿದ್ದಾರೆ. ಅಶೀತ್ ಜೊತೆಗಿದ್ದ ಮ್ಯಾನೇಜರ್ ಅನುಕುಮಾರ್ಗೆ ಗಾಯ ಆಗಿದೆ. ಹಲ್ಲೆ ನಡೆಸಿ ಅಶೀತ್ನನ್ನು ಕಿಡ್ನಾಪ್ ಮಾಡಿದ್ದಾರೆ ದುಷ್ಕರ್ಮಿಗಳು. ಕಿಡ್ನಾಪರ್ಸ್ಗಳಿಂದ ಸ್ಪಾ ಮಾಲೀಕ ಪ್ರಕಾಶ್ ಮಂಡಲ್ಗೆ ಕರೆ ಬಂದಿದೆ. 2 ಲಕ್ಷ ಹಣ ಕೊಟ್ಟರೆ ಅಶೀತ್ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ, ಅಂದರೆ ಬಿಡ್ತೀವಿ, ಕಿಡ್ನಾಪರ್ಸ್ ವಾರ್ನ್ ಮಾಡಿದ್ದಾರೆ. ಹಣ ಕೊಡದಿದ್ರೆ ಕೊಲೆ ಮಾಡುವುದಾಗಿ ಬೆದರಿಕೆ ಕೂಡ ಹಾಕಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಎಸ್, ಸಿನಿಮಾ ಸ್ಟೈಲ್ನಲ್ಲಿ ನಡೆದಿರ್ತಕ್ಕಂಥ ಕಿಡ್ನಾಪ್ ಇದು. ಕಾರಿನಲ್ಲಿ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ದುಷ್ಕರ್ಮಿಗಳು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಸ್ಪಾ ನಡೆಸ್ತಾ ಇದ್ರು ಈ ಕಿಡ್ನಾಪ್ ಆದಂಥ ವ್ಯಕ್ತಿ ಅಶೀತ್ ಅಂತ ಅವರು ಸ್ಪಾ ನಡೆಸ್ತಾ ಇದ್ರು. ಎಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ದಾರೆ ಕಿಡ್ನಾಪರ್ಸು. ಕೆಲಸ ಮುಗಿಸಿ ಮನೆಗಡೆ ಹೊರಟಿದ್ರು ಇವರು. ಆ ಸಮಯದಲ್ಲಿ ಏಕಾಏಕಿ ಕಾರಿನಲ್ಲಿ ಫಾಲೋ ಮಾಡಿದ್ದಾರೆ ಇವರು ಬೈಕ್ಗೆ. ತದನಂತರ ಬೈಕ್ಗೆ ಡಿಕ್ಕಿ ಹೊಡೆದಿದ್ದಾರೆ. ಅದಾದ ಮೇಲೆ ಕಿಡ್ನಾಪ್ ಮಾಡಿ ಸ್ಪಾ ಮಾಲೀಕರಿಗೆ ಕರೆ ಮಾಡಿ 2 ಲಕ್ಷ ರೂಪಾಯಿ ಕೊಟ್ಟರೆ ಇವರನ್ನ ಬಿಡ್ತೀವಿ, ಇಲ್ಲ ಅಂತ ಅಂದರೆ ಕೊಲೆ ಮಾಡುವ ಬೆದರಿಕೆ ಕೂಡ ಹಾಕಿದ್ದಾರೆ. ಸದ್ಯಕ್ಕೆ ಇವಾಗ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ, ವಿಚಾರಣೆ ನಡೆಸ್ತಾ ಇದ್ದಾರೆ. ಎಸ್, ಅಪ್ಡೇಟ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ಕಿಡ್ನಾಪ್ ಆಗಿರ್ತಕ್ಕಂಥದ್ದು ಯಾವಾಗ, ಹೇಗಾಯ್ತು ಅಂತ ಹೇಳಿ ಅಪ್ಡೇಟ್ ಕೊಡೋದಾದ್ರೆ?
ಮಹಾದೇವ್, ಏನು ಬೆಂಗಳೂರಿನಲ್ಲಿ ಅಂದ್ರೆ ನಿನ್ನೆ ಒಂದು ಬೆಟ್ಟದಾಸಪುರ ಸಮೀಪವಾಗಿ ಒಂದು ನಡೆದಿರುವಂತಹ ಘಟನೆ, ಒಂದು ಎಲೆಕ್ಟ್ರಾನಿಕ್ಸ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಏನೊಂದು ಸ್ಪಾ ಒಂದು ನಡೆಸಿರುವಂತಹ ಮಾಲೀಕ ಅಂದ್ರೆ ಮ್ಯಾನೇಜರ್ ನ ಕಿಡ್ನಾಪ್ ಮಾಡಿರುವಂತದ್ದು ನಿನ್ನೆ ಏಕಾಏಕಿ. ಆ ಮ್ಯಾನೇಜರ್ ಆದಂತ ಮನು ಕುಮಾರ್ ಜೊತೆಯಲ್ಲಿ ಒಂದು ಹರ್ಷಿತ್ ಎಂಬ ವ್ಯಕ್ತಿ ಸಹ ಸ್ಪಾ ನಲ್ಲಿ ನಡೆಸುವಂತ ವ್ಯಕ್ತಿ ಸಹ ಹೊರಟಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ದುಷ್ಕರ್ಮಿಗಳು ಏಕಾಏಕಿ ಶಿಫ್ಟ್ ಡಿಸೈನರ್ ಕಾರ್ನಲ್ಲಿ ಬಂದು ಏನೋ ಅವ್ರಿಗೆ ಒಂದು ಹಲ್ಲೆ ನಡೆಸಿ ಮತ್ತೆ ಅವ್ರನ್ನ ಕಿಡ್ನಾಪ್ ಮಾಡುವಂತ ಪ್ರಯತ್ನ ಸಹ ಮಾಡ್ತಾರೆ. ಆ ಪ್ರಯತ್ನ ಮಾಡುವಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ತಪ್ಪಿಸ್ಕೊಂಡು ಸಹ ಹೋಗಿರುವಂತದ್ದು. ಆ ಒಂದು ಸಂದರ್ಭದಲ್ಲಿ ಅಂದ್ರೆ ಆ ಸ್ಪಾ ಮಾಲೀಕದ ಮನು ಕುಮಾರ್ಗೆ ಒಂದು ಫೋನ್ ಮುಖಾಂತರ 2 ಲಕ್ಷ ಕೊಟ್ರೆ ನಾವು ಹರ್ಷಿತ್ನ ಬಿಡೋದಾಗಿ ಸಹ ಕಿಡ್ನಾಪರ್ ಅಂತ ಹೇಳಿರುವಂತದ್ದು. ಈ ಒಂದು ಪ್ರಕರಣ ಸಂಬಂಧಪಟ್ಟ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿ ಈಗಾಗಲೇ ಏನೊಂದು ಫೋನ್ ಮಾಡಿರುವಂತಹ ಫೋನ್ ನ ಒಂದು ಟ್ರ್ಯಾಪ್ ಮಾಡುವಂತ ಒಂದು ಸಂದರ್ಭ ಮಾಡಿಕೊಂಡು ಪೊಲೀಸರು ಈಗಾಗಲೇ ಒಂದು ಕಿಡ್ನಾಪರ್ಸ್ಗೆ ಬಲೆ ಬೀಸಿರುವಂತಹ Mahadev.
Yes Karthik, thank you ನೀವೆಲ್ಲ ಮಾಹಿತಿಗಾಗಿ.